ಬಾಳಿಗರ ಹೋರಾಟವನ್ನು ಮುನ್ನಡೆಸುವೆವು, ಮುನ್ನಡೆಸುವೆವು, ಅಂಜದೆ ಅಳುಕದೆ ಮುನ್ನಡೆಸುವೆವು. ಅಮರ್ ರಹೇ, ಅಮರ್ ರಹೇ, ವಿನಾಯಕ ಬಾಳಿಗ ಅಮರ್ ರಹೇ. ಭ್ರಷ್ಟಾಚಾರದ ವಿರುದ್ಧವಾಗಿ ಅಕ್ರಮಗಳ ಬಯಲಿಗೆಳೆಯಲು ಪ್ರಾಣವ ಕೊಟ್ಟ ಬಾಳಿಗರೇ, ರಕ್ತವ ಚೆಲ್ಲಿದ ಬಾಳಿಗರೇ, ವ್ಯರ್ಥವಲ್ಲ, ವ್ಯರ್ಥವಲ್ಲ, ನಿಮ್ಮಯ ಪ್ರಾಣ ವ್ಯರ್ಥವಲ್ಲ. ಕಟಾರಿ ಕಟುಕರಿಗೆ ಉತ್ತರ ಕೊಡಲು ಒಂದಾಗುವೆವು, ಮುಂದಾಗುವೆವು. ಚೂರಿ ಕಟಾರಿ ಸಂಸ್ಕೃತಿಯನ್ನು ಮೆಟ್ಟಿ ನಿಲ್ಲುವೆವು ಒಂದಾಗಿ, ಮೆಟ್ಟಿ ನಿಲ್ಲುವೆವು ಒಂದಾಗಿ, ದೇಶ ಪ್ರೇಮಿಗಳು ಒಂದಾಗಿ, ದೇಶ ಪ್ರೇಮಿಗಳು ಒಂದಾಗಿ. ಶಾಸಕರೇ, ಸಂಸದರೇ, ಬಾಳಿಗ ಸಾವಿಗೆ ನ್ಯಾಯ ಕೇಳುವ ನಮ್ಮಯ ಕೂಗು ಕೇಳುವುದಿಲ್ಲ. ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ ಶಾಸಕರೇ, ಉತ್ತರ ಹೇಳಿ ಸಂಸದರೇ, ಉತ್ತರ ಹೇಳಿ ಜನಪ್ರತಿನಿಧಿಗಳೇ. ಹಲೋ ಮಿಸ್ಟರ್ ಶಾಸಕರೇ, ವೇದವ್ಯಾಸ ಕಾಮತರೇ, ಕಳೆದ ಒಂಬತ್ತು ವರ್ಷಗಳಿಂದ ಬಾಳಿಗರ ಮನೆಗೆ ಬರಲೇ ಇಲ್ಲ, ಸ್ಪಂದನೆಯಂತೂ ಇಲ್ಲವೇ ಇಲ್ಲ. ಯಾತಕ್ಕಾಗಿ ಉತ್ತರ ಹೇಳಿ, ಉತ್ತರ ಹೇಳಿ ಕಾಮತರೇ, ದಕ್ಷಿಣ ಕ್ಷೇತ್ರದ ಶಾಸಕರೇ, ವೇದವ್ಯಾಸ ಕಾಮತರೇ, ದಿಗಂತ ವಿಷಯಕ್ಕೆ ವೀರಾವೇಶ, ಬಾಳಿಗ ವಿಷಯಕ್ಕೆ ಕಳ್ಳರ ದಾಸ, ತಿಳಿಯಿತು ನಿಮ್ಮಯ ಕಪಟದ ಕೂಟ, ನಡೆಯದು ಇನ್ನು ನಿಮ್ಮಯ ಆಟ. ಎಚ್ಚರವಿರಲಿ, ಎಚ್ಚರವಿರಲಿ, ಎಚ್ಚರವಿರಲಿ ಶಾಸಕರೇ, ವೇದವ್ಯಾಸ ಕಾಮತರೇ, ಅಮರ್ ರಹೇ, ಅಮರ್ ರಹೇ, ವಿನಾಯಕ ಬಾಳಿಗ ಅಮರ್ ರಹೇ. ಬಾಳಿಯ ಬಾಳಿಗ ಸಾವಿಗೆ ನ್ಯಾಯ ಕೇಳುವ ನಮ್ಮಯ ಕೂಗು ಕೇಳುವುದಿಲ್ಲವೇ? ಬಾಳಿಗರವರ ಕುಟುಂಬ ವರ್ಗಕ್ಕೆ ಆರ್ಥಿಕ ಪರಿಹಾರ ಒದಗಿಸಿಕೊಡಲು ಕೂಡಲೇ ಕ್ರಮವನ್ನು ಕೈಗೊಳ್ಳಿ. ಮುಖ್ಯಮಂತ್ರಿಗಳೇ ಕೈಗೊಳ್ಳಿ, ಗೃಹ ಮಂತ್ರಿಗಳೇ ಕೈಗೊಳ್ಳಿ. ಅಮರ್ ರಹೇ, ಅಮರ್ ರಹೇ, ವಿನಾಯಕ ಬಾಳಿಗ ಅಮರ್ ರಹೇ.